ರೀ, ರೆಸ್ಟೋರೆಂಟು ತುಂಬ ಚೆನ್ನಾಗಿದೆ ಅಲ್ವಾ? ಅಷ್ಟೊಂದೇನು ರಶ್ ಇಲ್ಲ, ಬಟ್ ಚೆನ್ನಾಗಿದೆ. ಆಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಹ್ಞೂ, ತುಂಬ ಚೆನ್ನಾಗಿದೆ. ಇದು ಈ ಏರಿಯಾದಲ್ಲಿ ತುಂಬ ಫೇಮಸ್ಸು. ಅಂದರೆ ಪ್ರೈವಸಿ ಇರುತ್ತೆ, ತುಂಬ ಗಲಾಟೆ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಗೊತ್ತಾ ಇಲ್ಲಿ. Excuse me ma'am, sir, your order please. ನಿಮ್ಗೆ ಏನೇನು ಬೇಕು ಸರ್? ಸದ್ಯಕ್ಕೆ ಟೂ ಕಾಫಿ ಕೊಡಿ. ಓಕೆ ಮ್ಯಾಮ್, ತಗೊಳ್ಳಿ ಸರ್. ಮತ್ತೇನಾದರೂ ಬೇಕಾದರೆ ಹೋಗಿ ಬರ್ತೀನಿ. ರೀ, ನಾನೊಂದು ಮಾತು ಕೇಳಲ್ಲ, ನಿಜ ಹೇಳ್ಬೇಕು ನೀವು. ಹ್ಞೂ, ಕೇಳು, ನಾನು ಯಾವಾಗಲೂ ನಿಜಾನೇ ತಾನೇ ಹೇಳೋದು. ನಿಮಗೆ ನಾನಂದರೆ ಎಷ್ಟು ಇಷ್ಟ? ಅಯ್ಯೋ ದೇವ್ರೆ, ಇದು ನೀನು ಯಾವಾಗಲೂ ಕೇಳ್ತಾನೆ ಇರ್ತೀಯ. ನೀವು ಆನ್ಸರ್ ಮಾಡಿದ್ರೆ ನಾನು ಮತ್ತೆ ಕೇಳಿ, ನೀವು ಆನ್ಸರ್ ಮಾಡಲ್ವಲ್ಲ, ಅದಕ್ಕೆ ನಾನು ಕೇಳೋದು. ಮದುವೆ ಆಗಿ ನಾಲ್ಕು ವರ್ಷ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ನಾನು ಕಂಡ್ರೆ ಎಷ್ಟು ಇಷ್ಟ ಎಷ್ಟು ಇಷ್ಟ ಅಂತ ಕೇಳ್ತಾನೆ ಇರ್ತೀಯ. ತುಂಬಾನೇ ಇಷ್ಟ ನನಗೆ. ಮತ್ತೆ ನೀವು ಯಾಕೆ ಯಾವಾಗಲೂ ಹೇಳೋದಿಲ್ಲ ಅದನ್ನ ನನಗೆ ನೀನು ಇಷ್ಟ ಅಂತ? ಯಾವಾಗಲೂ ಅಂದ್ರೆ ನೀನು ಇಷ್ಟ ನೀನು ಇಷ್ಟ ಅಂತ ಎಲ್ಲದಕ್ಕೂ ಹೇಳ್ಕೊಂಡು ಓಡಾಡೋಕ್ಕಾಗುತ್ತಾ? ಹಾಗಲ್ಲ, ಗಿಫ್ಟ್ಸ್ ಕೊಡಿಸೋದು, ಏನಾದರೂ ಸರ್ಪ್ರೈಸಸ್ ಕೊಡೋದು. ನಾನೇನು ದೊಡ್ಡ ದೊಡ್ಡದಾಗಿ ಏನು ಕೇಳ್ತಾ ಇಲ್ಲ, ಚಿಕ್ಕದಾಗಿನೇ ಕೇಳ್ತಾ ಇದ್ದೀನಿ. ನೀವು ನನ್ನ ಪ್ರೀತಿಸ್ತಿದ್ದೀರ ಅಂತ ನಮ್ಗೆ ಹೇಗೆ ಗೊತ್ತಾಗಬೇಕು? ಆಫೀಸಿಗೆ ಹೋಗ್ತೀರಾ, ಮನೆಗೆ ಬರ್ತೀರಾ, ಫೋನ್ ನೋಡ್ಕೊಂತ ಕುತ್ಕೋತೀರಾ, ಟಿ ವಿ ನೋಡ್ತೀರಾ, ಇಷ್ಟೇ. ಒಂದಿನಾದ್ರೂ ಕೂತ್ಕೊಂಡು ಐದು ನಿಮಿಷ ಮಾತಾಡಿದ್ದೀರಾ? ನಾಲ್ಕು ವರ್ಷದ ಮೇಲೆ ಇವತ್ತು ಏನೋ ಹೊರಗಡೆ ಕರ್ಕೊಂಬಂದಿದ್ದೀರಾ, ಅದು ನಾನು ತುಂಬ ಫೋರ್ಸ್ ಮಾಡಿದೆ ಅಂತ. ಹಾಗೇನಿಲ್ಲ, ಬೇರೆ ಟೈಮಲ್ಲಿ ಕೆಲಸ ಇರುತ್ತಲ್ವಾ, ಅದಕ್ಕೇನೆ. ಇಲ್ಲ ರೀ, ಮನೇಲಿ ನಮಗೂ ಬೋರ್ ಆಗುತ್ತಲ್ವಾ? ಬೆಳಗ್ಗೆ ನೀವು ಆಫೀಸಿಗೆ ಹೋಗ್ತೀರಾ, ಫ್ರೆಂಡ್ಸ್ ಸಿಗ್ತಾರೆ, ಮಾತಾಡ್ತೀರಾ, ಎಲ್ಲಾದ್ರೂ ಹೊರಗಡೆ ಹೋಗ್ತೀರಾ ಬರ್ತೀರಾ. ನಾವು ಮನೇಲೇ ಇರ್ತೀವಲ್ವಾ, ನಾವು ಯಾರ ಹತ್ರ ಹೇಳ್ಕೋಬೇಕು? ನಿಮ್ಮನ್ ಬಿಟ್ಟರೆ ಈ ಮನೇಲಿ ನಮ್ಗೆ ಯಾರಿದ್ದಾರೆ ಹೇಳಿ? ಏನು ಒಂದಾದ್ರೂ ನಾನು ಪದೇ ಪದೇ ಎಲ್ಲ ಸಣ್ಣ ವಿಷಯಕ್ಕೂ ನಿಮ್ಮ ಹತ್ರ ಕೇಳಬೇಕು, ತರಿಸ್ಕೊಳ್ಬೇಕು, ಮಾಡಬೇಕು ಅಂದರೆ ನನಗೂ ಬೇಜಾರಾಗುತ್ತೆ ರೀ. ನೀವು ಕೇಳಿದ್ದೆಲ್ಲ ನಾನು ಕೊಡಿಸ್ತಾನೆ ಇದ್ದೀನಲ್ಲ. ಕೇಳಿದ್ದೆಲ್ಲ ಅಂತಂದ್ರೆ ಕೇಳಿದ್ಮೇಲೆ ಎಲ್ಲರೂ ತಂದು ಕೊಡ್ತಾರೆ. ಈಗ ಅಪ್ಪ ಅಮ್ಮನೂ ಏನಾದರೂ ಬೇಕು ಅಂದ್ರೆ ಅವರು ತಂದು ಕೊಡ್ತಾರೆ. ಆದರೆ ಕೇಳ್ದೇನೆ ಅರ್ಥ ಮಾಡ್ಕೊಂಡು ತರ್ಬೇಕಲ್ವಾ? ನಾನು ನಿಮ್ಮ ಹತ್ರ ನಿಮಗೂ ಗೊತ್ತು, ಏನು ಎಕ್ಸ್ಪೆನ್ಸಿವ್ ಆಗಿ ಏನು ಕೇಳ್ತಿಲ್ಲ. ಚಿಕ್ಕದಾಗಿ ಯಾವತ್ತಾದ್ರೂ ಒಂದಿನ ಹೊರಗಡೆ ಹೋಗೋದು, ಏನಾದರೂ ಇಷ್ಟಪಟ್ಟಿದ್ದು ಒಂದು ಸಣ್ಣ ವಸ್ತುನಾಗ್ಲಿ ಕೊಡಿಸೋದು ಮಾಡಿದ್ರೆ ನಮಗೂ ಖುಷಿ ಆಗುತ್ತಲ್ವಾ? ಹ್ಮ್ ಸರಿ ಸರಿ, ಕಾಫಿ ಕುಡಿ ಹೋಗೋಣ. ಈ ಥರದ್ದೆಲ್ಲ ಕೇಳಿದ್ರೆ ನಿಮಗೆ ಮಾತೇ ಬರಲ್ಲ ಅಲ್ವಾ? ಕಾಫಿ ಕುಡಿ ಹೋಗೋಣ ಅಂದೆ. ಹ್ಮ್ ಸರಿ, ನನ್ನ ಕೆಲಸ ಇದೆ, ನಾನು ಆಮೇಲೆ ಬಂದು ಮಲಗ್ತೀನಿ, ನೀನು ಹೊರಡು. ಹ್ಮ್ ಸರಿ ರೀ. ಯಾವಾಗ ನೋಡಿದ್ರು ತಲೆ ತಿನ್ನೋದೇ ಕೆಲಸ. ಎಷ್ಟು ಪ್ರೀತಿ ಮಾಡ್ತೀರಾ, ಅದನ್ನು ತಂದು ಕೊಡಲ್ಲ, ಇದನ್ನು ತಂದು ಕೊಡಲ್ಲ. ಎಷ್ಟು ತಂದು ಕೊಟ್ರು ಇವ್ರ ಆಸೆಗೆ ಒಂದು ಮಿತಿನೇ ಇಲ್ಲ. ಏನು ತಂದು ಕೊಟ್ರು ಅದು ಕೊನೆನೇ ಇಲ್ಲ. ನಂದು ಒಂದು ಹಣೆ ಬರಹ. ಛೀ.
ಯಾವಾಗಲೂ ಇಷ್ಟೇ, ಏನಾದರೂ ಕೇಳಿದ್ರೆ ಮಾತಾಡೋದಿಲ್ಲ. ಯಾವಾಗ ಅರ್ಥ ಮಾಡ್ಕೊಂತಾರೆ ಇವರು? ಇವ್ರನ್ನ ಬಿಟ್ಟರೆ ನಮ್ಗೆ ಯಾರಿದ್ದಾರೆ? ಏನಾದರೂ ಒಂದು ಹೇಳ್ಕೊಳ್ಳೋಣ ಅಂತಂದ್ರೆ ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಪ್ರೀತಿ ಯಾಕೆ ಪ್ರೀತಿ ಮಾಡಲ್ಲ, ಈ ಥರ ವಿಷಯ ಬಂದಾಗ ನನ್ನ ಮೇಲೆ ರೇಗ್ತಾರೆ. ಯಾರ ಹತ್ರ ಹೇಳ್ಕೊಳ್ಳೋದು? ಅಮ್ಮಂಗೆ ಫೋನ್ ಮಾಡಿ ನಮ್ಮ ಮನೆಯವ್ರ ಹತ್ರ ಏನು ಹೇಳ್ಕೊಳಕ್ಕಾಗಲ್ಲ ಅಂತ ಹೇಳ. ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ನಾನು ಯಾರ ಹತ್ರ ಹೇಳ್ಕೊಳ್ಳಿ? ಯಾವಾಗಲೂ ಇಷ್ಟೇನಾ ಜೀವನ? ಯಾಕೆ ಹೇಳ್ತಿದ್ದಾಳೆ, ಏನು ಮಾತಾಡ್ತಿದ್ದಾಳೆ? ಸ್ವಲ್ಪ ಅವ್ರ ಪ್ರೀತಿ ತೋರ್ಸೋದು ಬೇಡ, ಸ್ವಲ್ಪ ರೆಸ್ಪಾನ್ಸ್ ಆದ್ರೂ ಮಾಡ್ಬೇಕಲ್ವಾ? ಏನಾಗಿದೆ? ನನಗಂತೂ ಸಾಕಾಗೋಗಿದೆ. ಎಲ್ಲ ಹಣೆ ಬರ ಅನ್ಕೊಂಡು ಸುಮ್ಮನೆ ಮಲಗಬೇಕಷ್ಟೇ. ಈ ಕೆಲಸಗಳು ಇದೆಲ್ಲ ಏನು ನಮಗೆ ತಪ್ಪಿದ್ದಲ್ಲ. ಸದ್ಯ ಮಲಗಿದಾಳೆ, ಇಲ್ಲ ಅಂತ ಹೇಳಿದ್ರೆ ಈಗಲೂ ಕೂಡ ತಲೆ ತಿಂತಾನೆ ಇರೋಳು. ಮೊದಲೇ ಲೇಟ್ ಆಗಿದೆ, ಇವಳೇನಾದ್ರೂ ಎಚ್ಚರವಾಗಿದ್ದಿದ್ರೆ ಮುಗೀತು ನನ್ನ ಕತೆ. ಬೆಳಗ್ಗೆ ಬೇಗ ಎದ್ದೇಳಬೇಕು, ನಾಳೆ ನೀನು ಶುರು ಮಾಡ್ಕೊಂತಾಳೆ. ಟಿಫಿನ್ ರೆಡಿ ಆಯ್ತಾ? ಇನ್ನೂ ಎಷ್ಟೊತ್ತು? ನನಗೆ ಆಫೀಸಿಗೆ ಟೈಮ್ ಆಗ್ತಾ ಇದೆ. ಯಾವಾಗಲೂ ಇಷ್ಟೇ, ಟೈಮಿಗೆ ಸರಿಯಾಗಿ ಟಿಫಿನ್ ಮಾಡ್ಕೊ ಬರಲ್ಲ ಇವಳು. ನಾನು ನೈನ್ ತರ್ಟಿಗೆ ಆಫೀಸಲ್ಲಿ ಇರಬೇಕು, ಹೊರಗಡೆ ಫ್ರೆಂಡ್ಸ್ ಮೀಟ್ ಮಾಡ್ಕೊಂಡು ಆಫೀಸಿಗೆ ಹೋಗ್ಬೇಕು. ಎಷ್ಟೊಳಗೆ ತಿಂಡಿ ಮಾಡೋಕ್ಕಾಗಲ್ವಾ? ನಾನು ಹೊರಗಡೆ ತಿಂತಾ ಇದ್ದೀನಿ, ಬಾಯ್, ನಾನು ಹೋಗ್ತೀನಿ. ಆಯ್ತು ರೀ, ಬಂದೆ. ಯಾವತ್ತೂ ಕಾಯೋದಿಲ್ಲ ಇವ್ರಿಗೆ. ಇನ್ನು ಒಂಬತ್ತುವರೆಗೆ ಇರೋದು ಆಫೀಸ್. ಆದರೆ ಇವರು ಹೊರಗಡೆ ಹೋಗಿ ಫ್ರೆಂಡ್ಸ್ ಮಾತಾಡ್ಕೊಂಡು ಫ್ರೆಂಡ್ಸ್ನ ಮಾತಾಡ್ಸ್ಕೊಂಡು ಹೋಗೋಕೆ ನಾನು ಬೇಗ ತಿಂಡಿ ಮಾಡಬೇಕು. ಇಷ್ಟೇ ನೋಡಿ. ಹ್ಞೂ ನಿನ್ನೆ ಆಗ್ಲಾಗ್ಲ ಹೇಳಿದ್ರು ಇವತ್ತೂ ಮತ್ತೆ ಅದೇ ಚಾಳಿನೇ. ಮನೇಲಿ ಹೆಂಡತಿ ಮಕ್ಕಳಿಗೆ ಟೈಮ್ ಕೊಡೋದಕ್ಕಾಗೋದಿಲ್ಲ, ಬಟ್ ಹೊರಗಡೆ ಫ್ರೆಂಡ್ಸಿಗೆ ಚೆನ್ನಾಗಿ ಟೈಮ್ ಕೊಡ್ತಾರೆ. ನಾನು ಟೈಮ್ ಕೊಡೋದು ಬೇಡ ಅಂತ ಹೇಳ್ತಿಲ್ಲ, ಆದರೆ ಮನೇಲಿರೋರ್ ಬಗ್ಗೆ ನೀವು ಯೋಚನೆ ಮಾಡಬೇಕಲ್ವಾ? ಏನಾಯ್ತಾ ಹೋಗಿದ್ಯಾ? ಅವನೇಕೆ ಕೋಪ ಮಾಡ್ಕೊಂಡು ಹೋದ? ಏನಂತೆ ಅವ್ನು ಇವತ್ತೂ? ಏನು ಹೇಳಿ ಅತ್ತೆ, ತಿಂಡಿ ಇನ್ನೂ ಟೈಮ್ ಇತ್ತು, ತಿಂಡಿ ಮಾಡ್ಕೊಂಡೆ ಹೋಗ್ಬೋದಾಗಿತ್ತು. ಆದರೆ ಫ್ರೆಂಡ್ಸ್ನ ಮೀಟ್ ಮಾಡಬೇಕು ಅಂತ ತಿಂಡಿ ತಿನ್ನಲ್ಲ ಹಾಗೆ ಹೀಗೆ ಅನ್ಕೊಂಡು ಹಾಗೆ ಹೋದ್ರು. ನಾನು ಏನು ಮಾಡಲಿ ಹೇಳಿ? ನನ್ನ ತಪ್ಪಿದ್ಯಾ? ಅದಕ್ಕೆ ಯಾಕವ್ವ ಬೇಜಾರಾಗ್ತೀಯಾ? ಅವನು ಯಾವಾಗಲೂ ಹಂಗೆವೆ. ನನಗೆ ಅವನು ಹೆಂಗೆ ಅಂತನೂ ಗೊತ್ತು, ನೀನು ಹೆಂಗೆ ಅಂತನೂ ಗೊತ್ತು. ಅತಿಯಾಗಿ ಗಂಡು ಮಕ್ಳ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದವ. ನೀನು ಎಷ್ಟು ಹೇಳಿದ್ರು ಅವನು ಅಷ್ಟೇ ಅಂತ ಗೊತ್ತಾದ್ಮೇಲೆ ಎಷ್ಟು ಸಾರಿ ಅಂತ ಹೇಳ್ತೀಯ? ನಾನು ನನ್ನ ಮಗ ಅಂತ ವಹಿಸ್ಕೊಂಡು ಮಾತಾಡೋಕ್ಕಿಲ್ಲ, ಆದರೆ ಅವನು ಹಂಗೆ. ಅವನಿಗೂ ಒಂದಿನ ಗೊತ್ತಾಯ್ತತೆ ನನ್ನ ಹೆಂಡತಿ ಬೆಲೆ ಏನು ಅಂತ ಗೊತ್ತೈತೆ. ನಮ್ಮನ್ನು ಅವನು ಹಂಗೆ ಮಾತಾಡ್ಸೋದು, ನಾವು ಸುಮ್ಕಿಲ್ವೇ? ನಿಮ್ಮ ಮಾವನವರು ಸುಮ್ಕಿಲ್ವೇ? ಏನಾರು ಅಂತಾರೆ, ನೀನು ಅನ್ಬೇಡ. ಅವನಿಗೊಂದಿನ ಗೊತ್ತಾಯ್ತದಲ್ಲ ನಿನ್ನ ಪ್ರೀತಿ ಬೆಲೆ, ಅವತ್ತು ಅವನೇ ಮಾತಾಡ್ತಾನೆ, ಅವನೇ ಕಾದು ತಿನ್ಕೊಂಡು ಹೋಯ್ತಾನೆ. ಅತಿಯಾಗಿ ತಲೆ ಕೆಡಿಸ್ಕೊಂಡು ಆರೋಗ್ಯ ಹಾಳು ಮಾಡ್ಕೋಬೇಡ. ನೀನು ನನಗೆ ಮಗಳೇ, ಅರ್ಥ ಆಯ್ತೇನು? ಅತ್ತೆ, ನೀವೇನೋ ಈಗ ಹೇಳ್ತೀರಾ, ನೀವು ನೀವು ಈ ಥರ ಇರೋದಕ್ಕೆ ನಾನು ಈ ಮನೇಲಿದ್ದೀನಿ. ನೀವು ಕೂಡ ಏನಾದರೂ ನನಗೆ ಸಪೋರ್ಟಿವ್ ಆಗಿಲ್ಲ, ನನಗೆ ಸಮಾಧಾನ ಮಾಡ್ತಿರ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ನಾನು ಈ ಮನೇಲಿ ಇರ್ತಾ ಇರಲಿಲ್ಲ. ಗಂಡ ಚೆನ್ನಾಗಿಲ್ಲ ಅಂದರೆ ಅಟ್ಲೀಸ್ಟ್ ಅತ್ತೆನಾದರೂ ನನ್ನ ಕಡೆ ಇದ್ದಾರಲ್ಲ ಅನ್ನೋ ಒಂದು ಖುಷಿ ನನಗಿದೆ. ನೀವು ಕೂಡ ಏನಾದರೂ ಬೇರೆಯವ್ರ ಅತ್ತೆ ಥರ ಆಗಿದ್ರೆ ಖಂಡಿತ ನಾನು ಈ ಮನೇಲಿ ಇರೋಕ್ಕಾಗ್ತಿರ್ಲಿಲ್ಲ ಅತ್ತೆ. ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡ್ತೀರಾ, ಸಮಾಧಾನ ಮಾಡ್ತೀರಾ. ಆದರೂ ನಿಮಗೆ ಗೊತ್ತು ಗಂಡ ಜೊತೆಲಿದ್ದಾಗೆ ಬೇರೆ ಯಾರಿದ್ರೂ ಆಗಲ್ಲ ಅಂತ. Thank you ಅತ್ತೆ.
ನಂಗೆ ಗೊತ್ತವ್ವ, ನಂಗೂ ಗೊತ್ತು. ನಿಮ್ಮ ಮಾವನವರು ಮೊದ್ಲು ಹೆಂಗಿದ್ರು ಗೊತ್ತೇನು? ಮಾತಾಡ್ಸಿದ್ರು ಮಾತಾಡ್ತಾ ಇರಲಿಲ್ಲ. ಅವ್ರದ್ದೇ ಒಲೆ ಮನೆ ಕೆಲಸ ಅಂತ ಬಿದ್ದಿದ್ರು. ಬರ್ತಾ ಬರ್ತಾ ಅವ್ರಿಗೆ ಅರ್ಥ ಆಯಿತು. ಇವಾಗ ನೋಡು, ಹಾಂ, ಏನು ಕ್ಯಾಮೆ ಮಾಡೋಕೆ ಹೋದ್ರೂ ಬಾರಮ್ಮಿ ಜೊತೆಗೆ ಹೋಗಮ್ಮ, ಬೇಜಾರಾಗುತ್ತೆ, ಮಾತಾಡ್ಕೊಂತ ಕೂತ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂತಾರೆ. ಹಾಂ, ಹಂಗೆ ಒಂದು ಕಾಲ ಬರ್ತೈತಿ. ನಾ ಹೇಳೋ ಮಾತು ನೀನು ಕೇಳ್ತಿ ಇಲ್ಲ, ನೀ ಅರ್ಥ ಮಾಡ್ಕೊಂತಿ ಅಂತ ಹೇಳ್ತಿದ್ದೀನಿ. ಆಯಿತು, ನೀನು ನಂಗೆ ಮುದ್ದಿನ ಸೊಸೆ, ನೀ ಆರೋಗ್ಯ ಕೆಡ್ಸ್ಕೋಬೇಡ. ಮದುವೆ ಆಗಿ ಇನ್ನೂ ಭಾಳ ದಿನಾನೂ ಆಗಿಲ್ಲ. ಹಾಂ, ನಮಗೂ ಮೊಮ್ಮಕ್ಕಳು ನೋಡಬೇಕು ಅನ್ನೋ ಆಸೆ ಐತಿ. ಆದ್ರೆ ಜೀವನ ಮೊದಲು ಸರಿ ಹೋಗ್ಬೇಕು. ಅವ್ನು ಸರಿ ಹೋಗ್ಕಾನು. ನಿನ್ನ ಇಷ್ಟದಾಗಿ ನೀ ಏನು ಬೇಕೋ ಮಾಡ್ಕೋ, ತಿನ್ನು, ಊಟಕ್ಕೆ ಮಾಡಿಡು, ಬೇಕಾದರೆ ತಿನ್ಲಿ, ಬೇಡ ಅಂದರೆ ಹೋಗ್ಲಿ. ಏನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಯ್ತದೆ ಹೇಳು? ನಿಮ್ಮ ಮಾವನವ್ರು ಬರ್ತಾರೆ, ಬೇಕಾದೇನು ಕೆಲಸ ಮುಗಿಸ್ಕೊಂಡು ತಿಂಡಿ ಹಾಕ್ಕೊಡು, ಆಯ್ತೇನು? ಕೆಲಸ ಮುಗಿಸ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋ, ಜಾಸ್ತಿ ಬೇಜಾರು ಮಾಡ್ಕೋಬೇಡ, ಅವನ ಬಗ್ಗೆ ಚಿಂತೆನೂ ಮಾಡಕ್ಕೆ ಹೋಗ್ಬೇಡ. ಆಯ್ತು ಅತ್ತೆ. ಗಿರ್ಜಾ, ಏನಮ್ಮ, ಆಯ್ತಾ ತಿಂಡಿ? ಏನ್ ನಿಮ್ಮ ಅತ್ತೆ ಏನೋ ಹೇಳ್ತಿದ್ಲ, ಯಾಕೋ ಬೇಜಾರಾಗಿ ಅಂತಲ್ಲ? ನಾ ಅವನ ಗೊಡಿಯೆಲ್ಲ ನಿಂಗೆ ಹೊಡೆದು ಬಿಡ್ತೀನಿ ನೋಡಿ, ಹೇಳಿದ್ದೀನಿ, ತಲೆ ಕೆಡ್ಸ್ಕೊಂಬಾರ್ದು ಅತಿಯಾಗಿ. ಮನೇಲಿ ಇರಕ್ಕಾಗಲ್ಲ ಅಂದ್ರೆ ನಿಮ್ಮ ಅತ್ತಿನೂ ಬರ್ತಾಳೆ, ಹೊಲಪ್ಪ ಸುಮ್ ಕೂತ್ಕೊಂಡು ಅಲ್ಲಿ ಟೈಮ್ ಪಾಸ್ ಮಾಡಂತ್ರಿ. ಆಹಾಹಾ, ನಾ ಅವನಿಗೆ ಹೇಳಲ್ಲಿ ಅಂತ ನಿಂಗೆ ಸಾವಿರ ಸರಿ ಹೇಳಿನಿ, ತಿರ್ಗಿ ಕಡೆ. ಇಲ್ಲ ಮಾವ, ಹಂಗೇನಿಲ್ಲ, ಬೇಜಾರಾಗಿಲ್ಲ. ಹಾ, ನಂಗೆ ಗೊತ್ತಾಗ್ತದೆ. ಅವನು ಏನಾದ್ರೂ ಮಾಡ್ಕೊಳ್ಳಿ, ಟೈಮಿಗೆ ಸರಿಯಾಗಿ ಉಂಡು ತಿಂದು ಮನೆ ಮಕ್ಕಳಂಗ ಚೆನ್ನಾಗಿರ್ಬೇಕು ನೀನು, ಆಯ್ತೇನು? ಹೇಳಿದ್ನಲ್ಲ, ಮನೆಗೆ ಇರಕ್ಕಾಗಲ್ಲ, ಒಬ್ಳೆ ಬೇಜಾರು ಅಂದ್ರೆ ಬಾ ಹೋಗೋಣ. ಮನೇಲಿ ಕುತ್ಕೊಂಡು ಕುಯ್ಯಿ ಅಂದಿ ನಂಗೆ ಅರಗ್ಸ್ಕೊಳಕ್ ಆಗಂಗಿಲ್ಲ, ಆತೇನು? ನಾನು ದ್ಯಾಮಣ್ಣನ ಮನೆಗೆ ಹೋಗಿ ಬಂದಿದ್ದೆ, ಅಲ್ಲಿ ಮುದ್ದೆ ಉಂಡು ಬಂದೀನಿ. ತಿಂಡಿ ಬೇಡ, ಹಂಗೆ ಇಟ್ಟಿರ, ಅದನ್ನ ಮಧ್ಯಾಹ್ನ ತಿಂತೀನಿ ನಾನು. ಬರ್ತಿ ಅತ್ತಿಗೆ ಹೇಳಮ್ಮ, ಜೊತೆಗೆ ಬರ್ತೀನಿ ಅಂದ್ರೆ ಹೊಲಕ್ಕೆ ಹೋಗಮ್ಮ. ಇಲ್ಲ ನಾವು ಟಿವಿ ಗಿವಿ ನೋಡ್ಕೊಂಡು ಮನೆಯಾಗ ಇರ್ತೀನಿ ಅಂದ್ರೆ ಇರು, ಇಲ್ಲ ಅಂದ್ರೆ ಬಾ ಜೊತೆಗೆ. ಆಹಾ, ಆಟ ಆಡ್ತೀರೇನು ಇಬ್ರು? ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ನೂರು ಸಾರಿ ಹೇಳೀನಿ. ನಾನು ಹಂಗೆ ಇದ್ದವ, ಇವಾಗ ಗೊತ್ತಾಗಿಲ್ಲ ನಿನ್ ಹೆಂಡತಿ ಬೆಲೆ ಏನಂತ. ನಿಮ್ಮ ಅತ್ತಿ ಕೇಳು, ಈಗ ಏಸು ವರ್ಷ ಆತು ಒಂದು ಹೊಡ್ತಾ ಮುಟ್ಟಿಲ್, ಒಂದು ಮನ್ಸಿಗೆ ಬೇಜಾರು ಮಾಡಿಲ್ಲ ನಾನು. ನಿಮಗೇನು ಪದೇ ಪದೇ ಹೇಳ್ಬೇಕೇನು? ನಡ್ ನಡಿ, ಹೆಂಗಾಗುತ್ತಂಗ್ ಮಾಡು. ಹೊಲಕ್ಕೆ ಬರೋದಿದ್ರು ಬಾ, ಇಲ್ಲ ಇಲ್ಲ ಕೊಡು. ಇಲ್ಲ ಅತ್ತಿ ಮನೆ ಬಿಟ್ಟು ಹೋಗೋನೇನು? ಜೊತೆಗಿರ್ತೀರೇನು? ಹೋಗಿ ಅವಳನ್ನು ಸ್ವಲ್ಪ ಮಾತಾಡ್ಸ್ತೀನಿ. ಅವಳು ಮುದ್ದು ಮಾಡಿ ಮಾಡಿ ಮಗನ ಹಾಳು ಮಾಡಿದಾಳೆ. ನಿಮ್ಮ ಮಾವಲ್ಲಿ ಏಳು ದೂರ ಹೋಗಿರ್ ನೋಡು, ನಾವಿಲ್ಲೇ ಕುಂದ್ರನು, ಅವ್ರ ಕೆಲಸ ಮುಗಿಸ್ಕೊಂಡ್ ಬರ್ತಾರೆ. ಈಗ ಪಕ್ಕದ ಹೊಲದಲ್ಲಿ ಗಿರ್ಜಾನು ಬರ್ತಾಳ, ಮಾತಾಡ್ಕೊಂತ ಕುಂಡ್ರೋಣಂತೆ. ಸರಿ ಏನು? ಮನೇಲಿದ್ರೆ ಏನ್ ಕುಯ್ಯಿ ಅಂತೀಯವ್ವ ನೀನು? ಸರಿ ಅತ್ತೆ, ಹಂಗೇನಿಲ್ರಿ, ನಂಗೆ ಬೇಜಾರು ಹೋಯ್ತ್ರಿ. ನಾನು ಇನ್ ಮುಂದೆ ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಯವ್ವ, ನೀ ಯಾಕಮ್ಮಿ ಹಿಂಗೆಲ್ಲ ಸುತ್ಕೊಂಡ್ ಬಂದಿದ್ಯಾ? ಏನಾಯ್ತು? ಅಯ್ಯೋ, ಏನ್ ಹೇಳೋಣ ಹೇಳ್ರಿ, ಈ ಶೀತಕ್ಕೆ ದಿನ ಕೆಲ್ಸಕ್ಕೆ ಹೋಗಿ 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 ಸುಸ್ತಾಯಿತು. ಅದ್ರಾಗ ನಮ್ಮ ಮನೆಯವ್ರು ಬೇರೆ, ನಿನ್ನೆ ಹಾ ಕಲ್ಲಂಗಡಿ ಹಣ್ಣು ತಂದಿದ್ರು ಅಂತ ಚೆಂದ ತಿಂದ್ಬಿಟ್ಟು ಏನೋ ಶೀತ ಆಗೈತೆ ನೋಡವ. ಅಯ್ಯೋ ಆಂಟಿ, ಕಲ್ಲಂಗಡಿ ಹಣ್ಣು ಶೀತ ಏನಲ್ರಿ, ಅದು ನೋಡಕ್ ಮಾತ್ರ ಹಣ್ಣು ನೀರ್ ನೀರಂಗಿರ್ತದಷ್ಟೇ, ಅದು ಹೀಟ್ ಇದ್ದ ಹೀಟ್ ರೀ ಅದು, ಅದಕ್ಕೇನ್ ಶೀತ ಆಗಂಗಿಲ್ಲ. ಇಲ್ಲಿ ಬಿಡಮ್ಮಿ, ಅವಳು ಹೊಲ್ದಾಗ ಕೆಲಸ ಮಾಡ್ತಾಳಲ್ಲ, ಅದಕ್ಕೆ ಶೀತ ಆಗೈತಳಿ. ಹ್ಞೂ ನೋಡ್ರಿ, ತಲೆ ಹಿಡ್ದ್ಬಿಟ್ಟೈತಿ, ಏನು ಕೆಲಸ ಮಾಡಂಗಿಲ್ಲ. ಅದಕ್ಕ ಸುಮ್ನ ಹೊಲ ಕಡೆಗೆ ಹಿಂಗ್ ಬಂದು ನೋಡ್ಕೊಂಡ್ ಸುಮ್ನೆ ಹೋಗ್ತಾ ಇದೀನಿ ನೋಡ್ರಿ. ಪಾಡಾತು, ಮನೆಗೆ ಹೋಗಿ ಮಲ್ಕ, ಮತ್ತೊಂದ್ ರೌಂಡ್ ನೀನ್ ಸುತ್ತರ್ಕಂತ ಬರ್ಬೇಡ. ಹಾ, ಒಂಚೂರು ಬಿಸಿನೀರು ಕುಡಿಯಮ್ಮಿ, ತಣ್ಣೀರು. ಇವಾಗಿನ ನೋಡು, ಈ ಶೀತಕ್ಕ ಥಂಡಿಯಾಗಿರ್ತಾವ, ನೀ ಅವನ್ನೇ ಕುಡಿತೀಯೇನು? ಇಲ್ರಿ, ಈಗ ಎರಡು ದಿನ ಬಿಸಿನೀರು ಕುಡ್ದೀನಿ. ದವಾಖಾನಿಗೆ ಹೋಗಿದ್ದೆ, ಅವರಂದಿದ್ದು ಅದು ಬಿಸಿನೀರು ಕುಡೀರಿ ಅಂತ ಹೇಳವ್ರೆ, ನಾನು ಅದನ್ನ ಕುಡಿತಾ ಇದ್ದೀನಿ. ಇನ್ನು ಎರಡು ದಿನ ಆರಾಮಾಗ್ತೀನಿ. ಆ ಕೂಲಿ ಹೋಗಕ್ಕವ ಮನೆಯಾಗಿದ್ರೆ ಆಯ್ತದ ಬದುಕು. ನಮ್ಮ ಮನೆ ಅಯ್ಯಪ್ಪ ನಿಜ ಕೆಲಸ ಮಾಡೋಣ ಅಲ್ಲಿ ನೋಡ್ರಿ. ಅಣ್ಣ ಏನು ಎಷ್ಟು ಕ್ಲೀನ ನಿಮ್ಮ ಇಬ್ಬರು ಇಲ್ಲಿ ಬಿಟ್ಟು ಹೋಗಿ ಕೆಲಸ ಮಾಡ್ತಾ ಇದ್. ನಮ್ಮ ಮನೆ ಅಯ್ಯಪ್ಪ ಏನಿಲ್ಲ, ನಾನು ಒಂದಿನ ಕೂಲಿ ಹೋಗಿದ್ರೆ ಮನ್ಯಾಗ ಉಣ್ಣಾಕಿರಲ್ಲ ನೋಡ್ರಿ. ನೋಡವ, ಒಬ್ಬೊಬ್ರು ಜೀವನ ಒಂದೊಂದ್ ಥರ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡ, ಹೋಗು ಹುಷಾರಾಗಿ ಹೋಗಿ ಮನೆಗೆ ಮಲ್ಕೊ ಹೋಗು. ಹೂನಕ್ಕ, ಏನು ಹೇಳೋನು, ನಾನು ಏನು ತಲೆ ಕೆಡ್ಸ್ಕೊಳಂಗಿಲ್ಲ ಅಂದ್ರೂ ತಲೆ ಕೆಡ್ತತಿ, ಏನು ಮಾಡಂಗಿಲ್ಲ. ನಾನು ಹೋಯ್ತೀನಿ, ಮತ್ತೆ ನೀವು ಹುಷಾರು. ಆ ಹುಡುಗಿನ ಹಂಗೆ ಕರ್ಕೊಂಬಂದಿ, ತಲೆ ಮೇಲೆ ಒಂದು ಟವಲ್ ಗಿವಲ್ ಹಾಕೊಂಡ್ ಕರ್ಕೊಂಬರಕಿಲ್ಲ ಶೀತ. ಅವಳು ಬೇಜಾರಾಯ್ತದವ, ಬರ್ತೀನಿ ಜೊತೆಗೆ ಅಂತ ಬಂದಾಳು, ಒಕ್ಕಿವಿ ಹೋಗ್ ನಾವು. ಮತ್ತೆ ಯಾರ ಮನೆಗೂ ಕಷ್ಟ ತಪ್ಪಿದ್ದಲ್ಲೇನು, ಅವ್ರ ಮನೆಗೂ ಹಂಗೆ ಮಾಡ್ತಾನ ಅವ್ರ ಯಜಮಾನ. ನಾನು ಹೇಳಲಿಲ್ಲೇನವ, ನಮ್ದು ಜೀವನ ಫಸ್ಟಿಗೆ ಹಂಗೆ ಇತ್ತು, ಏನು ಮಾಡಂಗಿಲ್ಲ ನೋಡು. ನಿನ್ ಕೈಲಿ ಬದಲಾಯಿಸಕ್ಕಾಯ್ತದಿ, ಪ್ರಯತ್ನ ಮಾಡ್ತಾ ಇದೀಯ, ಬದಲಾದ್ರೆ ಒಳ್ಳೇದು, ಬದಲಾಗ್ಲಿಲ್ಲ ಅಂದ್ರೆ ಅವರೇ ಅನುಭವಿಸ್ತಾರು. ತಲೆಗೆ ಹಚ್ಕೊಳ್ಳೋದ್ರಾಗ ಏನಿಲ್ಲ, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ. ಹಾ, ಅಲ್ಲಿವರೆಗೂ ಜೀವನ ಯಾವಾಗ ಅಂತ್ಯ ಆಗ್ತದಂತ ಗೊತ್ತಿಲ್ಲ, ಅಲ್ಲಿವರೆಗೂ ಹಿಂಗೆ ಕೊರಗ್ತಾನೆ ಇರ್ತೀಯೇನು? ನಿನ್ ಖುಷಿಗೆ ನೀ ಏನ್ ಮಾಡ್ಬೇಕು ಅದು ಮಾಡು. ಅತೇನು ನೋಡು, ಎಲ್ಲಾದ್ರೂ ಏನಾದ್ರೂ ವರ್ಕ್ ಫ್ರಮ್ ಹೋಮ್ ಅಂತ ಏನೋ ಅಂತಾರಲ್ಲ, ಅದನ್ನೇನಾದ್ರು ಮಾಡಿ ಕೆಲ್ಸದ್ ನೋಡು. ನೀನು ಓದಿರೋ ಮಗಳ ಇದೀಯಾ, ಹಾ ಏನಾದ್ರೂ ಕೆಲಸ ನೋಡವ. ನಾನು ಹದಿನೇಳನೇ ಕ್ಲಾಸಿನ ತನಕ ಓದಿದೆ, ಹಾ ಅದ್ರ ಮುಂದಕ್ಕೆ ನನ್ನ ಕೈಲಿ ಏನೂ ಮಾಡೋಕ್ಕಾಗ್ಲಿಲ್ಲ. ಸೇರು, ಏನಕ್ಕಾರು ಸೇರೋದಾದ್ರೆ ಸೇರು. ನಾನು ನಿಮ್ಮ ಮಾವ ಹಿಂಗೆ ಹೇಳ್ತೀನಿ, ನಿನ್ ಗಂಡ ಬಗ್ಗೆ ಚಿಂತೆ ಮಾಡಬೇಡ ನೀನು. ಹಾ ನೋಡು, ಹುಡ್ಕೊಂಡು ಅದ್ನಾರು ಮಾಡಿ ನೆಮ್ಮದಿಯಾಗಿರೋದ್ ಕಲಿ. ಸರಿ ಅತ್ತೆ, ನಾನು ಎಲ್ಲಾದ್ರೂ ನೋಡ್ತೀನಿ, ನೀವು ಹೇಳೋದನ್ನು ಸರಿನೇ ಐತೆ. ಒಂದ್ ನಾಲ್ಕು ದಿನ ಇದ್ದು ಹೋಗೋ ಜೀವನಕ್ಕ ಇಷ್ಟಕ್ಕ ನಂದು ಹಾಳ್ಬಾರ್ದವ. ಹತ್ತು ಹತ್ತು ನಾವೆಲ್ಲ ಹಾಳಾಗ್ಬಿಟ್ಟಿವಿ, ಇವಾಗ ನೋಡ್ ಖುಷಿಯಾಗದೀವಿ ನೋಡು. ಅರ್ಥ ಆಗ್ತತೆ ನಿನ್ಗೆ, ಒಳ್ಳೆ ಟೈಮ್ ಬಂದೇ ಬರ್ತತೆ, ಬಂದೇ ಬರ್ತತೆ. ನನ್ ನಿಮ್ಮ ಅತ್ತೆ ಏನ್ ಹೇಳಿದ್ಲು ಅಂತ ಕೇಳು, ಒಳ್ಳೆ ಸಮಯ ಬಂದೇ ಬರ್ತದ, ಕಾಯಿ. ಒಂದಿನ ಹೋಗೋ ಜೀವನಕ್ಕ ದಿನ ಹತ್ಕಂತ ಸತ್ಕಂತ ನೀನ್ ಜೀವನ ಮಾಡಿದ್ರ ಅದಕ್ ಬೆಲೆ ಏನೈತಿ? ತಾಳ್ಮೆ ಇರ್ಬೇಕು ಮನುಷ್ಯನ್ಗ, ಆತೇನು? ಅವ್ರ ಊರಿಗೆ ಹೋಗೋದಾದ್ರ ಹೋಗ್ಬಾ, ಒಂದಾಗ್ತೀನಿ ಸರಿ ಏನು? ನಂಗೇನಿಲ್ಲ, ಮನೆ ಕೆಲಸ ಮಾಡ್ಕೊಂಡು ಮಾವಯ್ಯ ಅಡ್ಜಸ್ಟ್ ಮಾಡ್ಕೊಂತಾರ. ಅದೇ ಬೇಕು ಇದೇ ಬೇಕು ಅಲ್ಲಿ ನಿನ್ ಗಂಡ ಬೆಳಗ್ಗೆ ತಿಂದ್ರೆ ಸಂಜೆ ಉಂಡಾನೋ ಮಧ್ಯಾಹ್ನ ಉಂಡಾನೋ ಇಲ್ಲೋ ಗೊತ್ತಿಲ್ಲ, ಅದು ಹೊರಗೆ ತಿಂತತಿ, ಸರಿ ಏನು? ಇಲ್ಲ ಅತ್ತಿ, ನಾನೇನು ಊರಿಗೆ ಹೋಗಕ್ಕಿಲ್ಲ, ಇಲ್ಲೇ ಇರ್ತೀನಿ. ಯಾವ್ದಾದ್ರೂ ಕೆಲಸ ಸಿಗ್ತತೇನೋ ಒಂದ್ಸರಿ ಟ್ರೈ ಮಾಡ್ತೀನಿ. ಮೊದ್ಲಷ್ಟು ಮಾಡು, ನಿಮ್ಮ ಮಾವ ಎಲ್ಲಿ ಕಾಣಂಗೆ ಇಲ್ಲಿ ನೋಡ್ತೇನೆ.
ರೀ ಬಂದೀರ ಏನ್? ನಾವು ಹೋಗೋಣ. ಆ ಶೀತ ಹುಡುಗಿನ ಹಂಗೆ ಕರ್ಕೊಂಬಂದ್ ನಾವು ಹೋಗಿರ್ತೀವಿ, ನೀವು ಹಿಂದಿಂದ ಬರ್ರಿ. ಅರ್ಥ ನಾವು ಹೋಗ್ತೀವಿ. ಹಾ. ಅತ್ತೆ ಹೋಗನ್ರಿ, ಅಪ್ಪಾಯಿ ಬರೋ ತನಕ ಇರ್ಬೋದಿತ್ರಿ. ಬ್ಯಾಡ್ ನಡಿಯವ, ಶೀತದ ಗಾಳಿ ನೋಡು. ಅವಳು ಮಕ್ಕೊಂಡು ಮಫ್ಲರ್ ಕಟ್ಕೊಂಬಂದ್ ನೋಡ್ಲಿಲ್ಲ. ನಾವು ನಾಳೆ ಮತ್ತೆ ದವಾಖಾನಿಗೆ ಹೋಗಂಗಾಗತ್ತು. ನಡಿ. ಆರೋಗ್ಯವೇ ಭಾಗ್ಯ, ಆರೋಗ್ಯವಾಗಿರ್ಬೇಕು ಫಸ್ಟ್. ಕೆಲಸ ನಾಳೆ ಮಾಡ್ಕೊಳ, ಫಸ್ಟ್ ಹೆಲ್ತ್ ಮುಖ್ಯ. ಅತ್ತೆ, ನೀವು ಚಲೋ ಚಲೋ ಮದ್ ಮಧ್ಯದಾಗ ಒಂದೊಂದು ಇಂಗ್ಲೀಷ್ ಮಾತಾಡ್ತೀರ್ರಿ. ಅಯ್ಯೋ, ಈಗಿನ ಕಾಲ ಅಂತದವ, ಎಲ್ಲರೂ ಅದ್ರಾಗೆ ಮಾತಾಡ್ತಾರ. ಅಂದ್ಮ್ಯಾಗ ನಾವು ಒಂದೊಂದು ಮದ್ ಮಧ್ಯದ ಕಲ್ತೀವಿ. ನಿಮ್ಮ ನಿನ್ ಗಂಡ ಅವನಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ನಲ್ಲ, ಅವ ಫ್ರೆಂಚ್ ಅದರೆಲ್ಲ ಕಲ್ತಿದ್. ನಾನು ಪಿ ಸಿ ತನಕ ಓದಿ ಅನ್ಲಿಲ್ಲೇನು? ನಿಮ್ಮ ಅವನ್ ಕೂಡ ಮಾತಾಡಿ ಮಾತಾಡಿ ನಾನು ಹಳ್ಳಿ ಗಮಾರ ಆಗ್ಬಿಟ್ಟಿದ್ದೀನಿ ನೋಡು. ಏನಿಲ್ಲ ಅತ್ತೆ, ಚಲೋತ್ನಾಗೆ ಮಾತಾಡ್ತೀರಿ, ಬರ್ರಿ ಹೋಗೋಣ. ತಡಿಯವ್ವ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳ್ದೇನು? ಇಲ್ಲ ಅತ್ತಿ, ಇಬ್ರೇ ಹೇಳೋಣ. ನೀ ಹೇಳು, ನೀವು ಫಸ್ಟ್ ಹೇಳು, ಹೇಳ್ತೇನೆ ನಾನು. ನೋಡ್ರಿ, ನನ್ನಂತ ಅತ್ತಿ ನಿಮ್ಗೆಲ್ರಿಗೂ ಸಿಕ್ಕಿರಕ್ಕಿಲ್ಲ. ಸಿಕ್ಕಿರೋರು ಪುಣ್ಯ ಮಾಡಿರ್ತೀರಿ, ಸಿಕ್ಕಿಲ್ಲದೆ ಇರೋರು ಹಾಳಾಕ್ ಹೋಗ್ಬೇಡ್ರಿ. ಚಂದನಂಗ ನೀವು ಏನ್ ಖುಷಿಯಾಗಿರ್ಬೇಕು, ನೀವು ನಿಮ್ಮ ಮಕ್ಳು ಖುಷಿಯಾಗಿರಕ್ ಏನ್ ಬೇಕು ಅದನ್ನ ಮಾಡ್ರಿ. ಮುಂದೊಂದ್ ದಿನ ಒಳ್ಳೆ ದಿನ ಬಂದೇ ಬರ್ತದೆ. ಒಳ್ಳೆ ದಿನ ಬಂದಿಲ್ಲ ಅಂತ ನೀವು ಅಳೋದೇನ್ ಬೇಡ. ಹೇಳಿತ್ತಲ್ಲ ಅತ್ತಿ, ಹೇಳಿದ್ ಕೇಳಿಸ್ಕೊಂಡ್ರಲ್ಲ, ಒಂದಿನ ಮುಗ್ದೋಗ ಜೀವನಕ್ಕೆ ಹತ್ಕೊಂತ ಹತ್ಕೊಂತಾನೆ ಜೀವನ ಕಳಿಯಕ್ ಆಗಂಗಿಲ್ಲ. ಆಯ್ತೇನು? ನನ್ನ ಗಂಡ ಬದಲಾಗ್ತಾನ ಅನ್ನೋ ನಂಬಿಕೆ ಮೇಲೆ ನಾನು ನಡೀತೀನಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನೋಡಿ. ಈ ಕತೆ ನೋಡಿ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡ್ಲೇಬೇಕು. ಹ್ಞೂ ನೋಡ್ರಿ, ಸಸಿ ಒಬ್ಬ ಈ ಚಂದ ಹೇಳಿದ್ಲು. ಯಾರು ಅಳಕ್ ಹೋಗ್ಬೇಡ್ರಿ, ಸಾಯಕ್ ಹೋಗ್ಬೇಡ್ರಿ. ಇವತ್ತಿರ್ತೀವಿ, ನಾಳೆ ಇವತ್ತು ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳ್ತೀವಿ ಅನ್ನೋ ಗ್ಯಾರಂಟಿನೇ ಇಲ್ಲ. ಹತ್ಕೊಂಡ್ ತನಕ ಕಳೀತೀರಿ ಜೀವನ ನೀವು. ಹತ್ತು ನಿಮ್ಮ ಅಪ್ಪ ಅಮ್ಮಂಗೂ ಬೇಜಾರು ಮಾಡ್ಕೊಂಡು. ನಾನಂತೂ ನನ್ನ ಸೊಸಿ ನನಗೆ ಮಗಳ ಮಗಳ, ಅವಳಿಗೆ ನಾನು ಅತ್ತೆನ ಅವಂತೂ ಆಗಕ್ ಆಗಂಗಿಲ್ರಿ. ನಾನು ಅತ್ತೆನ ಆಗಿರ್ತೀನಿ, ಚಂದನಾಗ ನೋಡ್ಕೊಂತೀನಿ. ನಂದು ಇರೋದೊಂದು ಜೀವನ. ನಾನು ಇವತ್ತು ಮಲಗಿ ಮಲಗಿದ್ರೆ ಬೆಳಗ್ಗೆ ಎದ್ದೇಳ್ತೀನಿ ಅನ್ನೋ ಕಾಯಂ ನಂಗಿಲ್ಲ. ಸರಿ ಐತೇನು? ಯೋಚನೆ ಮಾಡಕ್ ಹೋಗ್ಬೇಡ್ರಿ ಹೆಣ್ಮಕ್ಳು. ಗಂಡು ಹಾ ಗೊತ್ತಾಗ್ತದಲ್ವಾ? ಎಲ್ರು ಗಂಡ್ಮಕ್ಳು ಹಿಂಗೆ ಇರಕ್ಕಿಲ್ಲ, ಎಲ್ರು ಒಂದೊಂದ್ ಥರ ಇರ್ತಾರ. ಹಿಂಗಿದ್ದವ್ರು ಹಿಂಗ್ ಗಂಡ ಹಿಂಗದನಂತ ಬೇಜಾರಾಗಕ್ ಹೋಗ್ಬೇಡ್ರಿ. ಚಂದ ಆಗ್ತಾರ, ಬದ್ಲಾಗ್ತಾರ. ಅಲ್ಲಿ ತನಕ ನೀವು ಕಾಯ್ಬೇಕು, ಆಯ್ತೇನು? ಕಾಯಕ್ ಕಾಯಕ್ ಆಗ್ಲಿಲ್ಲ ಅಂದ್ರೆ ಬೇಡ, ಬೇಜಾರಾಗ್ ಕುಯ್ ಅನ್ಕೊಂಡ್ ಕುತ್ಕೋಬೇಡ್ರಿ. ನೋಡಿ ಹೇಳಿದೀನಿ, ಅರ್ಥ ಆಯ್ತೇನು? ನಿಮ್ಗೂ ಎಲ್ರಿಗೂ ಒಳ್ಳೇದಾಗ್ಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರವ, ಹಂಗೆ ಬಿಡ್ಬೇಡ್ರಿ. ನೀವು ಮಾಡ್ಕೊಳ್ರಪ್ಪ. ಈ ಅಮ್ಮ ಏನು ಹುಡುಗರಿಗೆ ಬೈತೈತೆ ಅಂತ ಮಾಡ್ಕೊಳಕ್ ಬಿಡ್ಬೇಡ್ರಿ, ಮಾಡ್ಕೊಳ್ರಿ. ಬರನೇ.